Hi family, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಅಂದರೆ ಲೈಕ್ ಮಾಡಿ. ಇವತ್ತಿನ ವ್ಲಾಗಲ್ಲಿ ನಾನು ಯಾವ ರೀತಿಯಾಗಿ ಇಡ್ಲಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಇಡ್ಲಿ ಸೆಟ್ ತೊಗೊಂಡು ಬಂದಮೇಲೆ ಇದು ಫಸ್ಟ್ ಟೈಮ್ ಇಡ್ಲಿ ಮಾಡ್ತಾ ಇರೋದು. ನೋಡಿ ಹೇಗೆ ಬಂದಿದೆ ಅಂತ. ಲಡ್ಡು ನೋಡಿ ಇಲ್ಲಿ ಆ ಜೀಪಿಗೆ ದಾರ ಕಟ್ಕೊಂಡು ಆಟ ಆಡ್ತಾ ಇದ್ದಾಳೆ. ಒಂದೊಂದ್ಸಲ ಅದು ಜೀಪ್ ಆಗಿರುತ್ತೆ, ಒಂದೊಂದ್ಸಲ ಕಾರ್ ಆಗಿರುತ್ತೆ. ಈಗ ಹಸು ಕರುಗೆಲ್ಲ ಕಡಲೆ ನೀರಿಟ್ಟಿದ್ದಾಳೆ, ಅದು ಊಟ ಅಂತೆ. ಅವಳ ಆಟ ಒಂದೊಂದಲ್ಲ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಈಗ ಟೈಮ್ 7 ಗಂಟೆ ಆಗಿದೆ. ನೀರು ಹಿಡಿತಾ ಇದ್ದೆ, ನೀರು ಬಿಟ್ಟಿದ್ರು. ಡ್ರಮ್ಗಳಿಗೆಲ್ಲ ನೀರು ಸ್ಟಾಕ್ ಮಾಡಿದೆ. ಅಷ್ಟೇ ಇಟ್ಕೊಂಡ್ರೆ ನೀರು ಸಾಕಾಗೋದಿಲ್ಲ, ಹಾಗಾಗಿ ಸ್ವಲ್ಪ ಬಕೆಟ್ಗಳಿಗೂ ಕೂಡ ಇಟ್ಕೊಂಡಿದ್ದೀನಿ. ನೆಲ ಒರೆಸೋದಕ್ಕೆ, ಸ್ನಾನಕ್ಕೆ, ಹಾಗೆ ದನ ಮೈ ತೊಳೆಯೋದಾದ್ರೂ ನೆಲ ತೊಳೆಯೋದಕ್ಕೆ, ಪ್ರತಿಯೊಂದು ಕೆಲಸಕ್ಕೂ ಆಗುತ್ತೆ ಅಂತ ಸ್ಟಾಕ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನೋಡ್ಬೋದು, ಇನ್ನು ಪೂರ್ತಿಯಾಗಿ ಬೆಳಕರ್ದಿಲ್ಲ. ಹೂವಿನ ಗಿಡಗಳಿಗೆಲ್ಲ ಈಗ ನೀರು ಹಾಕಿದ್ದೀನಿ. ಈಗ ಎಷ್ಟೇ ನೀರು ಕುಡಿಸಿದ್ರೂ ಕೂಡ ಸಂಜೆ ಅಷ್ಟರಲ್ಲಿ ಪೂರ್ತಿಯಾಗಿ ಡ್ರೈ ಆಗಿರುತ್ತೆ. ಹಾಗಾಗಿ ನಾನು ಫಸ್ಟು ಮನೆಗೆ ನೀರೆಲ್ಲ ಇಟ್ಕೊಂಡು ಸ್ಟಾಕ್ ಆದಮೇಲೆ ಹೂವಿನ ಗಿಡಗಳಿಗೆ ಹಾಕ್ಬಿಡ್ತೀನಿ. ಪುಟ್ಟ ಪುಟ್ಟ ಗಿಡಗಳಿದೆ, ಎಷ್ಟು ಬೇಗ ದೊಡ್ಡವಾಗ್ತವೆ ಅಂತ ಕಾಯ್ತಾ ಇದ್ದೀನಿ. ಏಕೆಂದರೆ ಪೂಜೆಗೆ ಹೂವಿಲ್ಲ ಅಂದರೆ ಚೆನ್ನಾಗೇ ಇರೋದಿಲ್ಲ. ಪೂಜೆಗೆ ಈಗ ತುಂಬ ಹೂ ಕಡಿಮೆ ಆಗಿದೆ. ಹಾಗಾಗಿ
Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇವತ್ತು ಕೂಡ ಡೈಲಿ ರೊಟೀನನ್ನೇ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಇವತ್ತು ಬೆಳಗ್ಗೆ ತಿಂಡಿಗೆ ಇಡ್ಲಿ ಮಾಡೋಣ ಅಂತ ನಿನ್ನೆ ಬೆಳಗ್ಗೆ ಉದ್ದಿನ ಬೇಳೆನ ನೆನೆ ಹಾಕಿ ರಾತ್ರಿ ತಿರುವಿ ಇಟ್ಟಿದ್ದೆ. ಅದಕ್ಕೆ ಇಡ್ಲಿ ರವೆಯನ್ನು ಮಿಕ್ಸ್ ಮಾಡಿದ್ದೆ. ಒಂದು ಅರ್ಧ ಬೌಲ್ ಆಗುವಷ್ಟು ಅವಲಕ್ಕಿನೂ ಕೂಡ ನೆನೆಸಿ ರುಬ್ಬಿ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಉದು ಬಂದಿದೆ ಅಂತ. ಅರ್ಧ ತಪ್ಪಲಿನೂ ಕೂಡ ಹಿಟ್ಟಾಗಿರಲಿಲ್ಲ. ಬೆಳಗ್ಗೆ ಎದ್ದು ನೋಡೋ ಅಷ್ಟರಲ್ಲಿ ತುಂಬ ಉಬ್ಬಿ ನಿಂತಿತ್ತು. ಏನಾದರೂ ಸಣ್ಣ ಪಾತ್ರೆಗೆ ಹಾಕಿದ್ದಿದ್ರೆ ಪೂರ್ತಿ ಎಲ್ಲ ಕೆಳಗೆ ಇರೋದು ಅಂತ ಅನಿಸುತ್ತೆ. ಈಗ ಮಿಕ್ಸ್ ಮಾಡಿದರೆ ಮತ್ತೆ ಕಡಿಮೆ ಆಗುತ್ತೆ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಗಟ್ಟಿಗಿತ್ತು ಅನ್ನಿಸ್ತಾ ಇತ್ತು. ಹಾಗಾಗಿ ಇನ್ನು ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಮಕ್ಕಳಿಗೆ ಇಡ್ಲಿ, ಕಡುಬು, ದೋಸೆ ಫೇವ್ರೇಟ್ ಅಂತಲೇ ಹೇಳ್ಬಹುದು. ಹಾಗಾಗಿ ಸ್ವಲ್ಪ ಜಾಸ್ತಿ ಮಾಡ್ತಾ ಇರ್ತೀನಿ. ಇಡ್ಲಿ ಸೆಟ್ ಹಾಳಾಗಿತ್ತು, ತುಂಬ ದಿನ ಆಗಿತ್ತು ಇಡ್ಲಿ ಮಾಡಿ, ಇಡ್ಲಿ ಮಾಡೇ ಇರಲಿಲ್ಲ. ಆವತ್ತು ಹಿಂದಿನ ವ್ಲಾಗಲ್ಲಿ ಕೂಡ ತೋರಿಸಿದ್ದೆ, ಹೊಸ ಇಡ್ಲಿ ಸೆಟ್ಟನ್ನು ತೊಗೊಂಡು ಬಂದೆ ಅಂತ. ನಿತ್ಯ ಅಂತೂ ಮಮ್ಮಿ ಹೊಸ ಸೆಟ್ ತೊಗೊಂಡು ಬಂದಿದ್ಯಾ, ಒಂದು ದಿನವೂ ಇಡ್ಲಿ ಮಾಡಿಲ್ಲ ನೀನು ಅಂತ. ಹಾಗಾಗಿ ನಿನ್ನೆ ರುಬ್ಬಿಟ್ಟಿದ್ದೆ. ಇವಾಗ ಪ್ಲೇಟ್ಗಳಿಗೆಲ್ಲ ಸ್ವಲ್ಪ ಎಣ್ಣೆನ ಹಚ್ಚಿದ್ದೀನಿ. ಅದ್ರ ಮೇಲೆ ಈಗ ಇಡ್ಲಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಸೇಮ್ ಎಲ್ಲರೂ ಹೇಗೆ ಮಾಡ್ತಾರೆ ಅದೇ ರೀತಿಯಾಗಿ ಮಾಡ್ತಿದ್ದೀನಿ. ಅಕ್ಕಿಲೂ ಕೂಡ ಮಾಡ್ತೀನಿ, ಅಕ್ಕಿ ಇಡ್ಲಿನೂ ಕೂಡ ಮಾಡ್ತೀನಿ. ಇದು ರವೆ ಇಡ್ಲಿ ಮಾಡ್ತಾ ಇರೋದು. ಪಾತ್ರೆಗೆ ಕೆಳಗೆ ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ 3 ಪ್ಲೇಟನ್ನು ಕೂಡ ಇಟ್ಟು ಒಂದು 8ರಿಂದ 10 ನಿಮಿಷ ಬೇಯಿಸ್ಕೊಂಡ್ರೆ ಬಿಸಿ ಬಿಸಿಯಾದಂತಹ ಇಡ್ಲಿ ರೆಡಿ ಆಗುತ್ತೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಅಕ್ಕಿಲೂ ಮಾಡ್ಬೋದು, ಹಾಗೆ ರವೆಲೂ ಕೂಡ ಮಾಡಬಹುದು.
ಇಡ್ಲಿ ಹಿಟ್ಟನ್ನು ಸ್ವಲ್ಪ ಹಾಕಿ ಅದ್ರ ಮೇಲೆ ತರಕಾರಿ ಹಾಕಿ ಮತ್ತೆ ಅದ್ರ ಮೇಲೆ ಹಿಟ್ಟನ್ನು ಹಾಕಿ ಬೇಯಿಸ್ಕೊಂಡ್ರಂತೂ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಆದರೆ ಇವತ್ತು ಸ್ವಲ್ಪ ಬ್ಯುಸಿ ಇದೆ, ಅದೆಲ್ಲ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಹಾಗಾಗಿ ಹಾಗೇ ಮಾಡ್ತಾಯಿದ್ದೀನಿ. ಹೂವಿನ ಗಿಡಕ್ಕೆ ನೀರು ಹಾಕಿ ಒಳಗೆ ತಿಂಡಿ ಮಾಡೋದಕ್ಕೆ ಅಂತ ಹೋಗಿದ್ದೆ, ಒಂದು ಸೆಟ್ ಬೇಯೋದಕ್ಕೆ ಇಟ್ಟು ಬರೋಣ ಅಂತ. ಅಷ್ಟರಲ್ಲಿ ನೀರೆಲ್ಲ ಈಗ ನಿಂತಿತ್ತು. ಒಳಗೊಂದು ಕೆಲಸ ಮಾಡೋಕ್ಕೋದ್ರೆ ಆಚೆ ಕೆಲಸ ಈ ರೀತಿಯಾಗಿ ಆಗಿರುತ್ತೆ. ಎಲ್ಲದನ್ನು ಒಂದೇ ಸಲ ಒಬ್ಬಳೇ ಮಾಡ್ತೀನಿ ಅಂತ ಮಾಡೋಕ್ಕೋದ್ರೆ ಇದೇ ರೀತಿ ಏನಾದರೂ ಒಂದು ಎಡವಟ್ಟು ಕೆಲಸ ಆಗಿರುತ್ತೆ ಅಥವಾ ಇನ್ನೊಂದು ಕೆಲಸ ಅದಕ್ಕೆ ಆ್ಯಡ್ ಆಗಿರುತ್ತೆ. ಈಗ ಸ್ವಲ್ಪ ಪುದೀನ ಸೊಪ್ಪನ್ನು ಕಿತ್ಕೊಳ್ತಾ ಇದ್ದೀನಿ ಚಟ್ನಿ ಮಾಡೋದಕ್ಕೆ ಅಂತ. ಹಿಂದೆ ಒಬ್ಬರು ವೀವರ್ ಕಮೆಂಟ್ ಹಾಕಿದ್ರು, ನಾನು ಚಟ್ನಿ ಮಾಡೋದನ್ನು ತೋರಿಸಿರಲಿಲ್ಲ, ಹಾಗೆಯೇ ಬರೀ ಪಡ್ಡು ಮಾಡೋದನ್ನು ತೋರಿಸಿದ್ದೆ. ಯಾಕೆ ನೀವು ಪಡ್ಡುಗೆ ಚಟ್ನಿನ ಹೇಗೆ ಮಾಡೋದು ಅಂತ ತೋರಿಸೇ ಇಲ್ಲ ಅಂತ ಹಾಕಿದ್ರಿ. ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಚಟ್ನಿನೂ ಕೂಡ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತುಂಬ ಸಿಂಪಲ್ಲಾಗಿ ತೋರಿಸ್ತೀನಿ. ಗಿಡಗಳಿಗೆಲ್ಲ ಈಗ ನೀರು ಹಾಕಿ ಬರೋ ಅಷ್ಟರಲ್ಲಿ ಒಂದು 8 ನಿಮಿಷ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಈಗ ಇಡ್ಲಿ ಬೆಂದಿತ್ತು, ಅದನ್ನೀಗ ಎಪ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆನ ಹಚ್ಚಿ ಇಡ್ಲಿ ಹಿಟ್ಟನ್ನು ಹಾಕಿದರೆ ಅದನ್ನು ತೆಗೆಯೋದಕ್ಕೆ ತುಂಬ ಈಸಿಯಾಗಿ ಬರುತ್ತೆ. ಹಾಗೆ ಸೆಟ್ ಕೂಡ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ನಾನು ಆದಷ್ಟು ಆನ್ಲೈನಲ್ಲಿ ತರಿಸೋದಕ್ಕಿಂತ ಶಾಪಲ್ಲೇ ಹೋಗಿ ನೋಡಿ ತೊಗೊಂಡು ಬರ್ತೀನಿ. ನನಗೆ ಆ ರೀತಿಯೇ ಇಷ್ಟ ಆಗೋದು. ಬಟ್ಟೆ ಆದ್ರೂ ಅಷ್ಟೇ. ಹಾಗೆ ಕೆಲವೊಂದು ಡ್ರೆಸ್ಗಳದ್ದು ಲಿಂಕ್ ಕೇಳ್ತಾ ಇರ್ತೀರಾ, ನಾನು ಆದಷ್ಟು ಆನ್ಲೈನಲ್ಲಿ ತರಿಸೋದಕ್ಕಿಂತ ಹೆಚ್ಚಾಗಿ ಶಾಪಲ್ಲೇ ತೊಗೊಂಡು ಬಂದಿರ್ತೀನಿ. ಹಾಗಾಗಿ ಲಿಂಕ್ ಇರೋದಿಲ್ಲ. ಆನ್ಲೈನಲ್ಲಿ ತಂದರೆ ಲಿಂಕನ್ನು ಹಾಕಿರ್ತೀನಿ. ತುಂಬ ಬೇಗ ಆಗುತ್ತೆ ಇಡ್ಲಿ ಮಾಡೋದು, ತುಂಬಾ ಈಸಿ ಅಲ್ವಾ. ಹಾಗಾಗಿ ಜಾಸ್ತಿ ಕೆಲಸ ಇದ್ದಾಗೆಲ್ಲ ಈ ರೀತಿಯಾಗಿ ಈಸಿ ಇರುವಂತಹ ಟಿಫನ್ಗಳನ್ನೇ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಅದು ಈಸಿಯಾಗಿರಬೇಕು, ಟೇಸ್ಟ್ ಕೂಡ ಚೆನ್ನಾಗಿರಬೇಕು, ಹಾಗೆ ನನ್ನ ಮಕ್ಳಿಗೆ ಕೂಡ ಇಷ್ಟ ಆಗಬೇಕು. ಈ ರೀತಿಯೇ ಯೋಚನೆ ಮಾಡ್ತಾ ಇರ್ತೀನಿ. ಎಲ್ಲ ತಾಯಂದ್ರೂ ಹಾಗೆ ಅಂತ ಅಂದ್ಕೊಳ್ತೀನಿ. ಲಡ್ಡುಗಂತೂ ತುಂಬಾ ಇಷ್ಟ ಆಯಿತು ಇವತ್ತಿನ ತಿಂಡಿ, ಏಕೆಂದರೆ ಅಷ್ಟು ಚೆನ್ನಾಗಿ ಬಂದಿತ್ತು. ಇಲ್ಲಿ ಇಡ್ಲಿ ಕಲರ್ ಸ್ವಲ್ಪ ಡಲ್ಲಾಗಿ ಕಾಣಿಸ್ತಾ ಇದೆ. ಕಾರಣ ಏನಂತಂದರೆ ಇದು ಮನೆ ಉದ್ದಿನಬೇಳೆ. ಅಂಗಡಿ ಉದ್ದಿನಬೇಳೆ ಆದರೆ ಸಿಪ್ಪೆ ಏನೂ ಇರೋದಿಲ್ಲ, ಆಗ ತುಂಬ ವೈಟ್ಗೆ ಇಡ್ಲಿ ಬರುತ್ತೆ. ಇದು ಮನೆ ಉದ್ದಿನಬೇಳೆ ಆಗಿರೋದ್ರಿಂದ ಒಂದೊಂದು ಸಿಪ್ಪೆ ಇರುತ್ತಲ್ಲ, ಹಾಗಾಗಿ ಇಡ್ಲಿ ಕಲರ್ ಸ್ವಲ್ಪ ಡಲ್ ಆಗಿದೆ. ಆದರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅಂಗಡಿ ಬೇಳೆ ಹಾಕೋದಕ್ಕಿಂತ ಸ್ವಲ್ಪ ಇನ್ನೂ ಕಡಿಮೆ ಹಾಕಿದ್ರೂ ಪರವಾಗಿಲ್ಲ, ಚೆನ್ನಾಗಿ ಹಿಟ್ಟು ಊದು ಬರುತ್ತೆ, ತುಂಬ ಸಾಫ್ಟಾಗಿ ಕೂಡ ಬರುತ್ತೆ. ನಾನಿಲ್ಲಿ ಸ್ವಲ್ಪ ಉದ್ದಿನಬೇಳೆನ ನೆನೆಸೋದನ್ನು ತೋರಿಸೋದು ಮರ್ತಿದ್ದೆ. ಉದ್ದಿನಬೇಳೆ ಅವಲಕ್ಕಿಯನ್ನು ರುಬ್ಬಿ ಇಡ್ಲಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದು ಎಷ್ಟು ಚೆನ್ನಾಗಿ ಉದು ಬಂದಿತ್ತು. ಉದು ಬಂದಿರೋದನ್ನು ನೀವು ಕೂಡ ನೋಡಿದ್ರಿ ಯಾವ ರೀತಿಯಾಗಿ ಬಂದಿತ್ತು ಅಂತ. ಇದಕ್ಕೆ ಸೋಡಾ ಯಾವುದನ್ನು ಕೂಡ ಆ್ಯಡ್ ಮಾಡ್ತಾ ಇಲ್ಲ, ಆದರೂ ಕೂಡ ಇಡ್ಲಿ ತುಂಬ ಸಾಫ್ಟಾಗಿ ಬಂದಿರುತ್ತೆ. ಆದರೆ ಕಲರ್ ಸ್ವಲ್ಪ ಡಲ್ ಆಗಿರುತ್ತೆ ಅಷ್ಟೇ. ನೋಡಿ, ಈಗ ಒಂದು ಸಲ ಇಡ್ಲಿನ ಬೇಯಿಸ್ಕೊಂಡ್ರೆ ಇಷ್ಟು ಇಡ್ಲಿ ಆಗುತ್ತೆ. ನಮಗೆ 2 ಸಲ ಬೇಯಿಸ್ಕೊಂಡ್ರೆ 2 ಟೈಮಿಗೂ ಕೂಡ ಆಗುತ್ತೆ. ಒಂದು ಸೆಟ್ ಬೇಯಿಸ್ಕೊಂಡ್ರೆ ಒಂದು ಟೈಮಿಗೆ ಆಗುತ್ತೆ. ಅಷ್ಟೊಂದು ಇಡ್ಲಿ ಒಂದೇ ಸಲ ಆಗುತ್ತೆ. ನೋಡ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಈಗ ಅದಕ್ಕೆ ಟೇಸ್ಟಿಯಾಗಿ ಯಾವ ರೀತಿಯಾಗಿ ಚಟ್ನಿ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾನಿಲ್ಲಿ ಕಡಲೆಬೇಳೆ, ಕಡಲೆ ಬೀಜ, ಹಸಿರು ಮೆಣಸಿನ್ಕಾಯಿ ಇಷ್ಟನ್ನು ಕೂಡ ಸಪ್ರೇಟಾಗಿ ಹುರಿದು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಕಡಲೆ ಬೀಜದು ಮೇಲ್ಗಡೆ ಸ್ವಲ್ಪ ಸಿಪ್ಪೆನ ತೆಗೆದಿದ್ದೀನಿ. ಮಿಕ್ಸಿ ಜಾರಿಗೆ ಸ್ವಲ್ಪ ಹಸಿ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಶೇಂಗಾ ಚಟ್ನಿ ಮಾಡ್ತಾ ಇರೋದು. ಹಾಗೆ ಅದಕ್ಕೆ ಒಂದು 8ರಿಂದ 10 ಪೀಸ್ ಆಗುವಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಒಂದು ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ. ಕರಿಬೇವಿನ ಸೊಪ್ಪನ್ನು ಕೂಡ ಸ್ವಲ್ಪ ಬಿಸಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಒಂದು 4 ಸ್ಪೂನ್ ಆಗುವಷ್ಟು ಕಡಲೆ ತೊಗೊಂಡಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಾಗೆ ಸ್ವಲ್ಪ ಪುದೀನ ಸೊಪ್ಪನ್ನು ಕೂಡ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಗೇ ಹಾಕಿದರೆ ನಂಗೆ ಸ್ವಲ್ಪ ಹಸಿ ಸ್ಮೆಲ್ ಬಂದಂಗೆ ಅನಿಸುತ್ತೆ, ಹಾಗಾಗಿ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಂಡ್ರೆ ಹಸಿ ಸ್ಮೆಲ್ ಇರೋದಿಲ್ಲ, ಟೇಸ್ಟು ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಇಷ್ಟನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಸಣ್ಣದಾಗಿ ರುಬ್ಕೊಳ್ಳೋದು. ರುಚಿ ರುಚಿಯಾದಂತಹ ಶೇಂಗಾ ಚಟ್ನಿ ರೆಡಿ ಆಗುತ್ತೆ. ಒಗ್ಗರಣೆ ಕೊಟ್ಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ರೊಟ್ಟಿ, ಚಪಾತಿ, ದೋಸೆ, ಪಡ್ಡು, ಇಡ್ಲಿಗೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ. ಸೇಮ್ ಇದೇ ರೀತಿ ಯಾರು ಶೇಂಗಾ ಚಟ್ನಿನ ಮಾಡ್ತೀರಾ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬೇಕಾದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ಬಹುದು. ನಾನಿಲ್ಲಿ ಕರ್ಬೇವಿನ ಸೊಪ್ಪು ಮತ್ತು ಪುದೀನ ಹಾಕ್ಕೊಂಡಿರೋದ್ರಿಂದ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇಲ್ಲ, ಬೇಕಾದರೆ ಹಾಕ್ಕೊಳ್ಬಹುದು. ಬೆಳಗ್ಗಿನ ತಿಂಡಿ ಎಲ್ಲ ಮುಗಿಸ್ಕೊಂಡು ಲಡ್ಡುನ ಸ್ನಾನ ಮಾಡಿಸಿ ರೆಡಿ ಮಾಡಿಸಿ ಈಗ ಆಟ ಆಡಿಸ್ತಾ ಇದ್ದೀನಿ.
ನೀನು ಯಾಕೆ ಹೊಡೆದೆ ಎಲಿಫೆಂಟ್? ಯಾಕೆ ಹೊಡೆದೆ ನೀನು?
ಕೊಟ್ಟು.
ತಕ್ಕ ನೀನು. ಏನು ತಿಂಡಿ ಇವತ್ತು? ತಿಂಡಿ ಏನಿವತ್ತು?
ಇಡ್ಲಿ.
ಇಡ್ಲಿ ನಿಂಗೆ ಇಷ್ಟನಾ? ನಿಂಗೆ ಏನು ತಿಂಡಿ ಇಷ್ಟ?
ಉಪ್ಪಿಟ್ಟು.
ಉಪ್ಪಿಟ್ಟು, ಆಮೇಲೆ?
ಪಾಯಸ.
ಪಾಯಸ, ಆಮೇಲೆ?
ಬಾಲು.
ಹಾಂ.
ಬಾಲು.
ತಿಂಡಿ ಏನಿಷ್ಟ?
ಬಾಲು.
ಬಾಲು. ಅಯ್ಯೋ ದಡ್ಡಿ,
ಇದು.
ಅಯ್ಯೋ ದಡ್ಡಿ.
ಇದು ತುಂಬ.
ಚಿಮ್ಮ.
ಒಂದು.
ಅಲ್ಲೊಂದು ಎರಡೆರಡು ಚಿಮ್ಮ ಕೊಡ್ಸು.
ಕೊಡ್ಸಿದ್ದೆ.
ನನ್ನ ಮಗಳಂತೂ ಏನೇ ಮಾರಕ್ಕೆ ಬರಲಿ, ಅಮ್ಮ ಬೇಕಾ, ಅಮ್ಮ ಕೊಡ್ಸೋಣ, ಅಮ್ಮ ಕೊಡ್ಸೋಣ. ಅವಳ ಹತ್ರ ದುಡ್ಡೆಲ್ಲಿತ್ತೋ ಗೊತ್ತಿಲ್ಲ, ಅಮ್ಮ ಕೊಡ್ಸೋಣ ಅಂತ ಕೇಳ್ತಾಳೆ.
ಐತಿ.
ಅಲೀತಾ ಜೋಬಲ್ಲಿ.
ಹ್ಮ್.
ಅವನ್ನೆಲ್ಲ ಯಾರು ನಿಂಗೆ ಟಾಯ್ಸ್ ಕೊಡ್ಸಿದ್ದು ಯಾರು?
ಹಾ ಹಾ.
ಎಲ್ಲಿಗೆ ಹೋಗಿದ್ದೆ ನೀನೀಗ?
ಬನ.
ಹೊಲಕ್ಕೆ ಹೋಗಿದ್ದಾ? ಡೈಲಿ ಒಂದು ರೌಂಡ್ ಹೋಗ್ತೀಯಲ್ವಾ?
ಹ್ಮ್.
ಏನದು ಅಳುತ್ತದೀಗ?
ಹಾ.
ನೀ ನನಗೆ ಕಾರಿಗೆ ಕಟ್ಕೊಂಡು ಹೋದರೆ ಒಂಟೆನ ಅದು ಅಳುತ್ತೆ, ನಂಗೆ ನೋವಾತು ಅಂತ.
ಹಂಗ ಈ ಕೊಟ್ಟೈತಿ ಇಲ್ಲಿ.
ಅಲ್ಲಿ ಕೂರಿಸ್ತೀಯಾ? ಅಲ್ಲಿ ಕೂರಿಸಿದ್ರೆ ಅದು ಕೇಟಾಗಲ್ವಾ?
ಇಲ್ಲ.
ಇಲ್ವಾ? ನಾನು ಇವಾಗ ಟೆರೆಸ್ ಮೇಲೆ ಹೋಗ್ತಾ ಇದ್ದೀನಿ.
ನಾ ಬರ್ತೀವಿ.
ಬಾಯ್.
ನೋಡಿ ಯಾ ಬರ್ತೀವಿ.
ನೀನು ಬೇಡ.
ನೋಡಿ, ನಾನು ಬರ್ತೀವಿ.
ಬ್ರೌನಿ ಪಾಚಿ ಮಾಡಿದ್ದಾನೆ.
ಪಾಚ ಮನೆ. ಅಸ ಪಾಚ ಮನೆ. ಅಸ ಪಾಚ
Hi brownie, hi brownie, ಯಾಕೆ ಪಾಚಿ ಮಾಡಿದ್ಯಾ ಬ್ರೌನಿ? ಬ್ರೌನಿ ಲಹರಿ ಬ್ರೌನಿ ಪಾಚಿ ಮಾಡಿದೆ. ನಾನು ಟೆರೆಸ್ ಮೇಕ್ ಹೋಗ್ತಾ ಇದ್ದೀನಿ.
ಡೂಯಿಂಗ್ ಗೊತ್ತೇ.
ಹ್ಞೂ, ನೀನು ಬೇಡ, ನಾನು ಹೋಗ್ತೀನಿ.
ನಿತ್ಯ ಸ್ಕೂಲಿಂದ 1 ಗಂಟೆಗೇ ಬರ್ತಾರೆ. ಈಗ ಇಬ್ಬರು ಮಲ್ಕೊಂಡು ಆಟ ಆಡ್ತಾಯಿದ್ರು. ನಿತ್ಯಗಾಗೆ ನಿದ್ದೆ ಬಂದಿದೆ. ನಿತ್ಯನ ಇವಾಗ ಬಿಟ್ಟು ನಾನು ಲಡ್ಡು ಟೆರೆಸ್ ಮೇಲೆ ಬಂದಿದ್ವಿ. ಲಡ್ಡುಗೆ ಟೆರೆಸ್ ಮೇಲೆ ಆಟ ಆಡೋದು ಅಂದರೆ ಒಂಥರ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಡೈಲಿ ಕರ್ಕೊಂಡು ಬರ್ತೀನಿ. ಒಂದೊಂದು ದಿನ ಮಿಸ್ ಆಗಬಹುದು ಅಷ್ಟೇ.
ಉಯ್ ಅಂತ ಕಾರ್ ಓಡಿಸ್ತೀಯಾ? ಹಾಂ,
What
ಬೂ ನೆಲ್ ಬಿಟ್ಟು ಬಂದೆ. ಸಿಂಹ, ಬೂವ, ಆನೆ ಯಾವುದನ್ನು ಕರ್ಕೊಂಬಂದಿಲ್ಲ.
ಕಟ್ಟಬಾಯಿನು.
ನಾನು ಕರ್ಕೊಂಬರಲ್ಲ, ಅದೇ ನನ್ನ ಫ್ರೆಂಡ್ಸ್ ಅಲ್ಲ, ನಿನ್ನ ಫ್ರೆಂಡ್ಸ್ ಅದು.
ಕಾಬಾಯಿ.
ನಾನು ತಗೊಂಬರನಾ?
ಹಾ,
ಹ್ಞೂ, ಕೆಳಕ್ಕೆ ಹೋಗಿ ತಗೊಂಬರನಾ?
ಕಾಬ. ಹಾ.
ತಗೊಂಬರಲ್ಲ ನಾನು.
ಅಮ್ಮ ಬೇಸ.
ಪ್ಲೀಸು, ಈ ಒಂದು ಎರಡು ಪದಗಳು ಕಲ್ತ್ಬಿಟ್ಟಿದ್ದಾಳೆ. ಏನಾದರೂ ಮಾಡಿದ್ರೆ ಅಮ್ಮ ಪ್ರಾಮಿಸ್ ಅಮ್ಮ, ಇನ್ನೊಂದು ಸಲ ಮಾಡಲ್ಲ ಅಂತಾಳೆ. ಏನಾದರೂ ಈ ಥರ ಕೇಳಬೇಕು ಅಂದರೆ ಪ್ಲೀಸ್ ಅಮ್ಮ, ಸಾರಿ ಅಮ್ಮ. ಯಾರು ಹೇಳ್ಕೊಟ್ಟಿದ್ದು ಇವನ್ನೆಲ್ಲ?
ಅಪ್ಪ.
ಅಪ್ಪ ಹೇಳ್ಕೊಡ್ತಾ? ಚಿನ್ನಿ ಅಲ್ವಾ ಹೀಗೆಲ್ಲ ಮಾತಾಡೋದು?
ಹಾ.
ಮತ್ತೆ ಅಪ್ಪನ ಮೇಲೆ ಹೇಳ್ತೀಯಾ?
ಸಂಜೆ ನಾನು ಕಸ್ಗಳು ಹೊಡಿತಿದ್ದೆ. ಸಂಜೆ ಆಯ್ತಲ್ಲ, ಇನ್ನೇನು ದೀಪ ಹಚ್ಚೋಣ ಅಂತ ಕಸ್ಗಳು ಹೊಡಿತಾಯಿದ್ರೆ ನಾನು ಒಳಗೋಗಿ ಬರೋ ಅಷ್ಟರಲ್ಲಿ 3 ಬಟ್ಲು ತೊಗೊಂಡು ಬಂದಿದ್ದಾಳೆ. ಅದಕ್ಕೆ ಕಡಲೆ ಹಾಕ್ಕೊಂಡಿರೋದು, ಸ್ವಲ್ಪ ನೀರು ಹಾಕಿರೋದು. ಅದು ಬೂವಾಗೆ, ಹಸು ಅಂದರೆ ಹಸುಗೆ, ಆನೆಗೆ, ಒಂಟೆಗೆ, ಸಿಂಹಗೆ ಎಲ್ಲ ಊಟ ಅಂತೆ ಅದು. 3 ಬಟ್ಲಿಗೂ ಹಾಕಿ ಸ್ವಲ್ಪ ನೀರು ಹಾಕಿ ಸಪ್ರೇಟ್ ಮಾಡಿ ಎತ್ತಿಟ್ಟಿದ್ದಾಳೆ. ಯಾಕೆ ಹಂಗೆ ಇಟ್ಟಿದ್ಯಾ ಅಂತ ಕೇಳಿದರೆ, ಅಮ್ಮ ಅದು ಕನ್ನ ಅಮ್ಮ, ನೀರು ಬೇಕಮ್ಮ, ಅದು ಕೇಳ್ತಾ ಇದೆ ಅಂತ ಹೇಳಿ ಹಾಕಿಟ್ಟಿರೋದು. ಈಗ ಸಂಜೆ ಆಯಿತು, ಹಸುಗಳು ಕೂಡ ತೋಟದಿಂದ ಬಂದು ಅದಕ್ಕೀಗ ಮುಸ್ರೆ ಇಡ್ತಾ ಇದ್ದೀನಿ. ನನ್ನ ಡೈಲಿ ರೊಟೀನ್ ಇದೇ ರೀತಿಯಾಗಿರುತ್ತೆ, ಸ್ವಲ್ಪ ವ್ಯತ್ಯಾಸ ಇರುತ್ತೆ ಕೆಲಸಗಳಲ್ಲಿ. ಒಂದೊಂದು ದಿನ ತೋಟಕ್ಕೆ ಹೋಗ್ತೀನಿ, ಒಂದೊಂದು ದಿನ ಹೋಗೋದಿಲ್ಲ, ಒಂದೊಂದು ದಿನ 2-3 ಸಲ ಬೇಕಾದ್ರೂ ಹೋಗಿರ್ತೀನಿ. ಇನ್ನು ಮಾಮೂಲಿ ಇದೇ ಹಾಲು ಕರಿಯೋದು, ಡೈರಿಗೆ ಹಾಲು ಹಾಕೋದು, ಮಕ್ಳಿಗೆ ಹೋಮ್ವರ್ಕ್ ಮಾಡಿಸೋದು, ಮನೆ ಕ್ಲೀನ್ ಮಾಡೋದು, ಪೂಜೆ ಮಾಡೋದು, ತಿಂಡಿ ಅಡುಗೆ, ಹಸುಗಳಿಗೆ ನೀರಿಡೋದು, ಇದೇ ಮಾಮೂಲಿ ರೊಟೀನ್ ಇರುತ್ತೆ. ನನ್ನ ಡೈಲಿ ವ್ಲಾಗಲ್ಲಿ ಇದನ್ನು ಕೂಡ ಇದನ್ನೇ ಶೇರ್ ಮಾಡ್ತಾ ಇರ್ತೀನಿ. ಈ ಹಸು ಹೇಗೆ ಅಭ್ಯಾಸ ಆಗಿದೆ ಅಂತ ಹೇಳಿದರೆ, ಬೆಳಗ್ಗೆ ಇಲ್ಲಿ ಮನೇಲಿ ಬೂಸ ನೀರು ಕುಡಿದು ಹೋದರೆ ಮತ್ತೆ ಸಂಜೆವರೆಗೂ ತೋಟದಲ್ಲಿ ನೀರೇನೂ ಮುಟ್ಟೋದಿಲ್ಲ. ಅದಕ್ಕೆಂತಲೇ ಸಪ್ರೇಟಾಗಿ ಒಂದು ಡ್ರಮ್ ಇಟ್ಟು ಅಲ್ಲಿ ನೀರು ಕುಡಿಸೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಆದರೂ ಕೂಡ ಬೂಸದ ಜೊತೆಗೇ ನೀರು ಕುಡಿಬೇಕು ಅಂತ ಅಲ್ಲಿ ತೋಟದಲ್ಲಿ ನೀರು ಕುಡಿತಾ ಇಲ್ಲ. ಈಗಂತೂ ಸಿಕ್ಕಾಪಟ್ಟೆ ಕಾವಿದೆ, ಬಿಸಿಲಿದೆ, ಆದ್ರೂ ಕೂಡ ಕುಡಿಯೋದಿಲ್ಲ. ಮನೆಗೆ ಬಂದಾಗ ಬೂಸಕ್ಕೆ ನೀರಾಗಿ ಕುಡಿಸಿದ್ರೆ ಮಾತ್ರ ಕುಡಿಯೋದು. ನಾನು ಒಂದು ದಿನ ಬಿಟ್ಟು ನೋಡಿದೆ, ಇಲ್ಲಿ ಕುಡಿಸಿಲ್ಲ ಅಂದರೆ ಅಲ್ಲಿ ಕುಡಿಯುತ್ತೆ, ಮಧ್ಯಾಹ್ನ ಟೈಮ್ ಹಾಗೇ ಇರುತ್ತಲ್ಲ ಅಂತ. ಆದ್ರೂ ಕೂಡ ಕುಡಿಲಿಲ್ಲ. ಈಗ ಬೇಸಿಗೆಯಲ್ಲಿ ಎಷ್ಟು ನೀರು ಕುಡಿದ್ರೂ ಒಳ್ಳೆಯದೇ, ಮೇವು ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ನೀರು ಚೆನ್ನಾಗಿರಬೇಕು. ಆದರೆ ಈ ಹಸು ಅದು ಅಭ್ಯಾಸ ಆಗಿದೆ, ಹಾಗಾಗಿ ಅಲ್ಲಿ ತೋಟದಲ್ಲಿ ನೀರನ್ನೇ ಕುಡಿತಾ ಇಲ್ಲ. ಬೆಳಗ್ಗೆ 3 ಬಕೆಟ್ ಕುಡಿದು ಹೋದರೆ ಮತ್ತು ಸಂಜೆ ಬಂದು 3 ಬಕೆಟ್ ಕುಡಿಯುತ್ತೆ. ಹಾಗೆ ಆ ಹಸು ಇದೆಯಲ್ಲ, ಇವಾಗ ಬೂಸ ಇಡ್ತಾ ಇದ್ದೀನಲ್ಲ, ಆ ಹಸು ಆ ರೀತಿಯಾಗಲ್ಲ. ಬೆಳಗ್ಗೆ ಒಂದು ಬಕೆಟ್ ಬೂಸ ತಿಂದು ನೀರು ಕುಡಿದು ಹೋದರೆ ಮತ್ತು ತೋಟದಲ್ಲಿ ಒಂದು 2 ಬಕೆಟಷ್ಟು ನೀರನ್ನು ಕುಡಿಯುತ್ತೆ. ಮತ್ತು ಸಂಜೆಗೆ ಬಂದು ಎಷ್ಟು ಬೇಕಷ್ಟು 1 ಬಕೆಟ್ ಅಥವಾ 1.5 ಬಕೆಟ್ ನೀರು ಬೂಸನ ಕುಡಿಯುತ್ತೆ. ಅದು ತೋಟದಲ್ಲೂ ಕೂಡ ಕುಡಿಯುತ್ತೆ, ಮನೇಲಿ ಹಾಗಾಗಿ ಸ್ವಲ್ಪ ಕುಡಿಯುತ್ತೆ, ಜಾಸ್ತಿ ಏನು ಕುಡಿಯೋದಿಲ್ಲ. ಈ ಹಸು ಒಂಥರ, ಆ ಹಸು ಒಂಥರ, ಎರಡನ್ನೂ ಕೂಡ ಒಂದೇ ರೀತಿಯಾಗಿ ಸಾಕಿದ್ರೂ ಅದರದ್ದು ತುಂಬ ವ್ಯತ್ಯಾಸಗಳಿದೆ. ಇವತ್ತಿನೂ ಮೇವು ತಂದಿಲ್ಲ, ಇದು ನೆನ್ನೆ ಮೇವೇ ಸ್ವಲ್ಪ ಉಳ್ಕೊಂಡಿತ್ತು. ಬಿಸಿಲಲ್ಲಿದ್ದರೆ ಬತ್ತೋಗುತ್ತೆ ಅಂತ ಈ ಕಡೆ ಸೈಡಿಗೆ ಹಾಕಿದ್ದೆ. ಅದನ್ನೇ ಈಗ ಬೂಸ ತಿನ್ನೋದನ್ನು ಬಿಟ್ಟು ಫಸ್ಟ್ ಮೇವು ತಿಂತಾ ಇದೆ. ಹಾಲು ಕರ್ದಾದ್ಮೇಲೆ ಸಂಜೆಗೆ ಮೇವು ಹಾಕೋದು. ಬೂಸ ಎಲ್ಲ ತಿಂದಿರ್ತವಲ್ಲ, 1 ಗಂಟೆ ಗ್ಯಾಪ್ ಬಿಡ್ತೀವಿ. ನೆಕ್ಸ್ಟು ಹಾಲು ಕರೆದು ಎಲ್ಲ ಆದಮೇಲೆ 7 ಗಂಟೆಯಿಂದ ಅದಕ್ಕೆ ಮೇವನ್ನು ಹಾಕ್ತೀವಿ. ಸಂಜೆದು ನೆನ್ನೆ ಸ್ವಲ್ಪ ಇತ್ತಲ್ಲ, ಹಾಗಾಗಿ ಅದನ್ನು ತಿಂತಾ ಇದ್ದೇವೆ. ಹೂವಿನ ಗಿಡಕ್ಕೂ ಕೂಡ ಈಗ ಸ್ವಲ್ಪ ನೀರನ್ನು ಹಾಕಬೇಕು. ಈಗ ಬಕೆಟಲ್ಲಿ ನೀರು ತೊಗೊಂಡು ಬಂದು ಹೂವಿನ ಗಿಡಕ್ಕೆ ಮತ್ತು ಪಾಟ್ಗಳಿಗೆಲ್ಲ ನೀರು ಹಾಕ್ತಾ ಇದ್ದಾಳೆ. ಲಡ್ಡು ಅದನ್ನು ನೋಡಿಕೊಂಡು ಅವಳು ಒಂದು ಪುಟಾಣಿ ಬಕೆಟ್ ತೊಗೊಂಡು ಅದಕ್ಕೆ ಒಂದು 4 ಚೊಂಬಾಗುವಷ್ಟು ನೀರನ್ನು ಹಾಕ್ಕೊಂಡಿದ್ದಾಳೆ. ಅದು ವೇಟ್ ಇರೋದ್ರಿಂದ ಎತ್ಕೊಂಡು ಬರೋದಕ್ಕೆ ಆಗ್ತಾ ಇರಲಿಲ್ಲ. ಅದನ್ನು ಎಳ್ಕೊಂಡು ಬಂದು ಹೂವಿನ ಗಿಡಕ್ಕೆ ನೀರು ಹಾಕ್ತಾಯಿದ್ಲು. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಆದರೆ ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಫೋನ್ ಚಾರ್ಜಿಗೆ ಹಾಕಿದ್ದೆ. ಈಗ ನಿತ್ಯ ನೀರು ಹಾಕ್ತಾ ಇರೋದು. ಎಷ್ಟೊತ್ತಿಗೆ ಹೂ ಬಿಡುತ್ತೆ ಅಂತ ಅನ್ನಿಸ್ತಾ ಇದೆ, ಯಾಕೆಂದರೆ ಪೂಜೆಗೆ ಹೂವೇ ಇಲ್ಲ, ಆ ರೀತಿಯಾಗಿದೆ. ದಾಸವಾಳದ ಗಿಡ ಅಷ್ಟು ಹೂವನ್ನು ಬಿಡ್ತಾ ಇಲ್ಲ, ಅದಕ್ಕೆ ಏನು ಹತ್ಕೊಂಡಿದೆ, ಹಾಗಾಗಿ ಔಷಧಿ ಎಲ್ಲ ಹಾಕಿದ್ರೂ ಇನ್ನೂ ಕಡಿಮೆ ಆಗಿಲ್ಲ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಯಾಕೆಂದರೆ ನಿಮ್ಮ ಸಪೋರ್ಟ್ ನಂಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.